Bengaluru ಉತ್ತರ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯಲ್ಲಿ ವಿಶೇಷ ಚೇತನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಯಿತು. ಅದು ಅಲ್ಲದೆ ವಿಶೇಷ ಚೇತನರಿಗೆ ಐದು ಸಾವಿರ ರೂಪಾಯಿಗಳ ಚೆಕ್ ಅನ್ನ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಆಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಾ ಮಂಜುನಾಥ್ ಅವರು, ವಿಶೇಷ ಚೇತನರಿಗೆ ಸರ್ಕಾರದಿಂದ ಬರುವ ಸವಲತ್ತುಗಳ ಬಗ್ಗೆ ಮಾಹಿತಿ ಹಾಗೂ ಅವುಗಳನ್ನ ಅವರಿಗೆ ಪೂರೈಸುವ ವ್ಯವಸ್ಥೆ ಮಾಡಲಾಗುವುದು ಎಂದರು.
ನಮ್ಮ ಆಲೂರು ಗ್ರಾಮ ಪಂಚಾಯಿತಿಯ ಪುಷ್ಪ ಮಂಜುನಾಥ್ ಅಧ್ಯಕ್ಷರು ಮಾತನಾಡ್ತಾ ಇರೋದು. ನಮ್ಮ ವಿಶೇಷ ವಿಕಲಚೇತನರಿಗೆ ಗ್ರಾಮ ಸಭೆ ಇಟ್ಕೊಂಡು ಅವ್ರಿಗೆ ಏನು ಬೇಕೋ ಅದು ವ್ಯವಸ್ಥೆ ಮಾಡಿಕೊಡೋಣ, ನಮ್ಮ ಪಂಚಾಯಿತಿ ವತಿಯಿಂದ ಚೆಕ್ಕು ವಿತರಣೆ ಮಾಡೋಣ ಅಂತಂದ್ಬಿಟ್ಟು ಸರ್ಕಾರದಿಂದ ಏನು ಅನುದಾನ ಕೊಡ್ತಾರೋ ಅವ್ರಿಗೆ ನಮ್ಮ ಇದರಿಂದನೂ ಐದು ಪರ್ಸೆಂಟ್ ಏನು ಬೇಕೋ ಅದೆಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಕೊ ಮಾಡ್ತಾಯಿದ್ದೀವಿ ಎಲ್ಲರ್ಗೂನು ಸೌಲಭ್ಯಗಳು. ಅವರು ದಾನಮ್ಮ ಅಂತ ಒಬ್ಬರಿದ್ದಾರೆ, ಅವರು ಏನು ಎಲ್ಲನೂ ನನ್ನನ್ನು ಅಧ್ಯಕ್ಷರಿಗೆ ಕೇಳಿ ಮಾತಾಡಿ ಫೋನ್ ಮಾಡ್ತಾ ಇರ್ತಾರೆ, ಏನಾದರೂ ಒಂದು ಕೊಡಿ ಮಾಡಿ ನಮಗೆ ಎಲ್ಪ್ ಮಾಡಿ ಅಂತ. ಪಂಚಾಯಿತಿಯಿಂದ ನಾವು ಏನು ಸೌಲಭ್ಯ ಬೇಕಾದರೂ ನಾವು ಮಾಡಿಕೊಡ್ತೀವಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಾ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.